ಕರ್ನಾಟಕ ರಾಜ್ಯದಲ್ಲಿ ದಾನಶೂರ ಕರ್ಣ ಅಂತ ಹೆಸರು ಪಡೆದುಕೊಂಡಿರುವ ಚಾಮರಾಜಪೇಟೆಯ ಶಾಸಕ ಜಮೀರ್ ಅಹ್ಮದನ ಸೋಲ್ಸಾಕ ಭಾಸ್ಕರ್ ಪ್ರಸಾದ್ ಪೊಲೀಸ್ ಕಮಿಷನರ್ ಬಂದಾರಂದ್ರ ಜಮೀರ್ ಅಹ್ಮದ್ ಇನ್ನು 50,000 ಲೀಡದಿಂದ ಬರ್ತಾರ ಅನ್ನೋದು ಚಾಮರಾಜಪೇಟೆ ಜನತೆಯಲ್ಲಿ ನಮಗೆ ಫೋನ್ ಮಾಡಿ ಹೇಳಕತ್ತಾರ್ರಿ. ಜಮೀರ್ ಅಹ್ಮದ್ ಎಷ್ಟು ಆದಾಯ ಹೊಂದಿದರು ಆ ಆದಾಯದ ಅರ್ಧ ಭಾಗವನ್ನು ಬಡ ಜನರಿಗೆ ಮೀಸಲಿಟ್ಟಂಥ ಪ್ರತಿ ಹಣ್ಣು ಮಾರವ್ರನ್ನ ಹಿಡ್ಕೊಂಡು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ದಾನ ಧರ್ಮದ ಮುಖಾಂತರ ಹಣ ಕೊಡ್ತಾನಂದ್ರ ಅಂಥ ಜಮೀರ್ ಅಹ್ಮದ್ ಖಾನನನ್ನು ಸೋಲ್ಸಾಕ ಭಾರತೀಯ ಜನತಾ ಪಕ್ಷ ಆಮ್ ಆದ್ಮಿದಲ್ಲಿ ಹೋಗಿ ಅಲ್ಲಿ ವಲಸೆ ಬಂದು ಈಗ ಚಾಮರಾಜಪೇಟೆಯಲ್ಲಿ ಭಾಸ್ಕರ್ ಪ್ರಸಾದನ ಭಾರತೀಯ ಜನತಾ ಪಕ್ಷದವರು ಮುದ್ದಾಮ ಹಾಕಿ ಠೇವಣಿ ನಷ್ಟ ಮಾಡುವ ಸಲುವಾಗಿ ಪ್ರಯತ್ನ ಮಾಡ್ತಾರಂದ್ರೆ ಭಾಸ್ಕರ್ ಪ್ರಸಾದ್ ಪೊಲೀಸ್ ಕಮಿಷನರ್ ಆಗಿ ವಿಚಾರ ಮಾಡ್ಬೇಕ್ರಿ. ಚಾಮರಾಜಪೇಟೆದಾಗ ಅಲ್ಲೇ ಪೊಲೀಸ್ ಕಮಿಷನರ್ ಆಗಿದ್ದೀರಿ ಭಾಸ್ಕರ್ ಪ್ರಸಾದ್ ಅವರೇ, ಯಾರ ಜೊತೆ ಯುದ್ಧ ಆಡಕ್ಕೆ ಹೊಂಟೇರಿ? ಯಾವ ಹುಲಿ ಜೊತೆ ನೀವು ಕಾದಾಡಕ್ಕೆ ಹೊಂಟೇರಿ? ಜಮೀರ್ ಅಹ್ಮದ್ ಖಾನ್ ಅಂದ್ರೆ ಅಲ್ಲಿ ಪಕ್ಷ ಬರುವುದಿಲ್ಲ, ವ್ಯಕ್ತಿ ಬರ್ತೈತಿ, ಅಲ್ಲಿ ಅವನ ಹೃದಯ ಬರ್ತೈತಿ, ಅವನ ದ್ವೇಷ ರಾಜಕಾರಣ ಬರುವುದಿಲ್ಲ, ಯಾರ ಜೊತೆನೂ ಸಹಿತ ವಿಷದ ಮಾತುಗಳನ್ನು ಆಡುವುದಿಲ್ಲ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಸರ್ವ ಜಾತಿ ಧರ್ಮದವರನ್ನು ತೆಗೆದುಕೊಂಡು ಹೋಗಿ ಇವತ್ತು ಮಂದಿರ ಮಸೀದಿಗಳಲ್ಲಿ ಇರುವಂಥ ಅರ್ಚಕರು ಮತ್ತು ಮೌಲ್ವಿಗಳನ್ನು ಸಹಿತ ಕರೆದು ಮಾತನಾಡಿಸಿ ಅವರಿಗೆ ಸಹಾಯ ಸಹಕಾರ ನೀಡುವಂಥ ಜಮೀರ್ ಅಹ್ಮದ್ ಖಾನನನ್ನ ಅಲ್ಲಿ 50,000 ಮತಗಳ ಅಂತರದಿಂದ ಆರಿಸಿ ತರ್ತಾರ ಜಮೀರ್ ಅಹ್ಮದ್ ಖಾನನನ್ನ. ಜಮೀರ್ ಅಹ್ಮದ್ ಖಾನ್ ಆರಿಸಿ ಬಂದ ತಕ್ಷಣ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತೈತಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಉನ್ನತ ಸ್ಥಾನವನ್ನ ದೊಡ್ಡ ಮಂತ್ರಿ ಸ್ಥಾನ ತಗೊಂಡ ಚಾಮರಾಜಪೇಟೆ ಇನ್ನ ಕರ್ನಾಟಕ ನೋಡು ಹಂಗ ಮಾಡುವ ಸಲುವಾಗಿ ಇದೇ ಜಮೀರ್ ಅಹ್ಮದ್ ಖಾನ್ ಬರ್ತಾರಂದ್ರ ಭಾಸ್ಕರ್ ಪ್ರಸಾದ್ ಯಾವ ಲೆಕ್ಕರಿ? ಜಮೀರ್ ಅಹ್ಮದ್ ಖಾನ್ ಚಾಮರಾಜಪೇಟದ ಒಂದು ಏರಿಯಾಕ್ಕೆ ಹೋಗ್ರಿ, ಅಲ್ಲಿ ರಸ್ತೆ ಮೇಲೆ ಮೊಬೈಲ್ ಮತ್ತು ಹಣ್ಣು ಹಂಪಲು ಮಾರ್ತಾರ, ಕಲ್ಲಂಗಡಿ ಹಣ್ಣುಗಳನ್ನು ಮಾರ್ತಾರ, ಪ್ರತಿಯೊಂದು ದವಸ ಧಾನ್ಯಗಳನ್ನು ಮಾರ್ತಾರ. ಯಾವುದೇ ಒಂದು ಪ್ರೊವಿಷನ್ ಶಾಪಿಗೆ ಹೋಗ್ರಿ, ಒಂದು ಕಿರಾಣಿ ಅಂಗಡಿಗೆ, ಇಲ್ಲಿ ಜಮೀರ್ ಅಹ್ಮದ್ ಖಾನ್ ಹೆಂಗಂದ್ರೆ ಅವ್ರದ್ದು ಆಫೀಸ್ ಎಲ್ಲಿ ಐತ್ರಿ ಅಂದ್ರೆ ಕೈ ಹಿಡಿದು ತೋರಿಸ್ತಾರ್ರಿ. ಇದೆಂಥ ಪುಣ್ಯವಂತ ಜನತೆ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನನ್ನು ಡ್ರೈವರ್ಗೆ ಮಾತಾಡ್ಸ್ರಿ, ಜಮೀರ್ ಅಹ್ಮದ್ ಖಾನನ್ ಗಣಿಮ್ಯಾಗ ಮಾತಾಡ್ಸ್ರಿ, ಜಮೀರ್ ಅಹ್ಮದ್ ಖಾನನ ಆಪ್ತ ಕಾರ್ಯದರ್ಶಿಗೆ ಮಾತಾಡ್ಸ್ರಿ, ಜಮೀರ್ ಅಹ್ಮದ್ ಖಾನಿಗೆ ಇರುವಂಥ ಸೆಕ್ಯೂರಿಟಿ ಎಸ್ಕಾರ್ಡ್ದವ್ರನ್ನ ಮಾತಾಡ್ಸ್ರಿ. ಎಷ್ಟು ಸೌಜನ್ಯದಿಂದ ಮಾತಾಡ್ಸ್ತಾರ, ಎಷ್ಟು ಪ್ರೀತಿ ವಿಶ್ವಾಸದಿಂದ ಕರೆದ ಹೇಳ್ತಾರ. ಜಮೀರ್ ಅಣ್ಣ ಅವರು ಇಂಥ ಟೈಮ್ದಾಗ ನಿಮಗೆ ಇಲ್ಲಿ ಸಿಗ್ತಾರ, ಅವರು ಫ್ರೀ ಇರ್ತಾರ, ಹೋಗಿ ನಿಮ್ಮ ಕಷ್ಟ ಸುಖಗಳನ್ನು ವಿಚಾರ ಮಾಡ್ರಿ ಅಂತ ಹೇಳ್ತಾರ. ಇದೆಂಥ ಆಪ್ತ ಕಾರ್ಯದರ್ಶಿ ಡ್ರೈವರ್ಗೊಡ್ರಿ ಈ ಗನ್ಮ್ಯಾನ್ಗಳು. ಎಲ್ಲಿ ಕಲ್ಕತ್ತಾ ಒಂದು ಸುದ್ದಿ ಮಾಡಿದ್ನಿ, ಎಲ್ಲಿ ಚಾಮರಾಜಪೇಟೆ, ಎಲ್ಲಿ ಕಲ್ಕತ್ತಾ, ಹೃದಯ ಚಿಕಿತ್ಸೆಯಿಂದ ಬಂದಂಥ ಬಾಲಕಿ ಜೀವ ಉಳಿಸಿದಂಥ ಇದೇ ಜಮೀರ್ ಅಹ್ಮದ್ ಖಾನ್.
4 ಲಕ್ಷ ರೂಪಾಯಿ ನಗದಾಗಿ ಕೊಟ್ಟಂತ ಆ ಹುಡುಗಿಗೆ ಆಪರೇಷನ್ ಮಾಡಿ ಮರಳಿ ಕಲ್ಕತ್ತಾಗೆ ಟಿಕೆಟ್ ಕಳಿಸಿ ವಾಪಸ್ ಮಾಡಿದಂಥ ಪುಣ್ಯವಂತ ಜಮೀರ್ ಅಹ್ಮದ್ ಖಾನ್ಗೆ ಎಷ್ಟು ಲಕ್ಷ ಬಡವರ ಆಶೀರ್ವಾದ ಐತಿ. ಆಯುಷ್ಯ ಹೆಚ್ಚು ಕೊಡಲಿ, ದಾನ ಧರ್ಮ ಮಾಡುವಂಥ ಶಕ್ತಿ ಕೊಡಲಿ. ಎಷ್ಟೋ ಕರ್ನಾಟಕದಲ್ಲಿ ಸಾವಿರಾರು ಕೋಟಿ ಸರ್ದಾರ್ಗಳದಾರ, ಆದರೆ ದಾನ ಮಾಡುವ ಮನಸ್ಸಿಲ್ಲ, ಹೃದಯವಿಲ್ಲ. ಎಲ್ಲಿ ನಮ್ಮ ಹಣ ಕರಗಿತ್ತು, ಎಲ್ಲಿ ನಮ್ಮ ಆಸ್ತಿ ಪಾಸ್ತಿಗಳು ಕರಗಿತ್ತು, ಎಲ್ಲಿ ದೊಡ್ಡ ಸ್ಥಾನಕ್ಕೆ ನಾವು ತೋರ್ಸೋನು ಅಂಥೇಳಿ ತಿರುಗಾಡ್ಕೋತ ತಮ್ಮ ಹಣವನ್ನು ಸ್ಟಾಕ್ ಮಾಡಿ ಇಡ್ತಾರ. ಜಮೀರ್ ಅಹ್ಮದ್ ಖಾನ್ ಯಾವಾಗಲೂ ತೆರೆದ ಹೃದಯ, ತೆರೆದ ಪುಸ್ತಕ. ಯಾರ ಕಚೇರಿಗೆ ಬರ್ತಾರ, ಮನೆಗೆ ಚಾಪ್ರ ಬಿದ್ದೈತೆ ಅಂತೇಳಿ ಹೆಣ್ಮಗಳ ವಿಧವಾ ಬಂದು ಕಣ್ಣಾಗ ನೀರು ತೆಗೆದಾಗ 1 ಲಕ್ಷ ರೂಪಾಯಿ ಕೊಡ್ತಾನೆ ಪುಣ್ಯಾತ್ಮ ನಮ್ಮ ಮುಂದೆ. ಇವನೆಂಥ ಜಮೀರ್ ಅಹ್ಮದ್ ಖಾನ್ ರೀ, ಇಂಥ ಶಾಸಕ. ಉದ್ಯೋಗ ಮಾಡಕ್ಕೆ ಹೋಗಿಲ್ಲ, ಶಾಸಕ ಮಾಡೋದ್ ಸಲುವಾಗಿ ಜನಸೇವೆ ಮಾಡಕ್ಕೆ ಹೋಗ್ಕಣಂತಾನೆ. ತಾನು ಗಳಿಸಿದ ಆದಾಯ ಇರುವಂಥ ತನ್ನ ಅನೇಕ ಉದ್ಯೋಗ ವ್ಯವಹಾರಗಳಲ್ಲಿ ಬರುವಂಥ ಆ ದುಡ್ಡಿನ ಆದಾಯದಲ್ಲಿ ಅರ್ಧ ಭಾಗವನ್ನು ನನ್ನ ಕ್ಷೇತ್ರದ ಜನತೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆ, ನೆರೆಯ ರಾಜ್ಯದಿಂದಲೂ ಅರಸಿ ಬಂದವನಿಗೆ ಅನ್ನ ನೀಡುವಂಥ ಜಮೀರಅಹ್ಮದ ಖಾನ್ ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಲ್ಲಿ ಜಮೀರಅಹ್ಮದ ಖಾನ್ 50,000 ಲೀಡದಿಂದ ಬರಾಕತ್ತಾರ. ಅಲ್ಲಿ ಪುಣ್ಯವಂತ ಮತದಾರರು ಈಗಾಗಲೇ ಮತಪೆಟ್ಟಿಗೆ ಯಾವಾಗೈತಿ ತಾರೀಕನ್ನು ಕಾಕೋತ ಕೂತಾರ. ಇಂಥ ಜಮೀರಅಹ್ಮದ ಖಾನ್ ವಿಧಾನಸೌಧದ ಮುಂದೆ ಕೆಂಗಲ್ ಹನುಮಂತಯ್ಯನವರು ಒಂದು ವಾಕ್ಯ ಬರೆದಾರ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂಥೇಳಿ. ಆ ದೇವರ ರೂಪದಲ್ಲಿ ಅಂತ ಜಮೀರಅಹ್ಮದ ಖಾನ್ ಕಾಲಿಡ್ತಾರ ಅಂತ ಪವಿತ್ರ ಸ್ಥಳದಲ್ಲಿ ಅಂದರೆ ಆ ದೇಗುಲದಲ್ಲಿ ಒಳ್ಳೆಯ ಕೆಲಸ ಆಗ್ತಾವಂದ್ರೆ ಇಂಥ ಜಮೀರಅಹ್ಮದ ಖಾನ್ ಆ ದೇಗುಲದಾಗ ಇರ್ಬೇಕಲ್ರಿ. ಹಂಗಾದ್ರೆ ಚಾಮರಾಜಪೇಟೆ ಜನತೆ, ಕರ್ನಾಟಕ ರಾಜ್ಯದ ಜನತೆ, ಅನೇಕ ಜಾತಿ ಧರ್ಮಗಳ ಜನತೆ, ಎಲ್ಲ ಸಮುದಾಯಗಳ ಜನತೆ ಇವತ್ತು ಜಮೀರಅಹ್ಮದ ಖಾನ್ ಯಾಕೆ ಪ್ರೀತಿ ಮಾಡ್ತಾರಂದ್ರ ಹೃದಯ ವಿಶಾಲತೆ ಉಳ್ಳಂಥ ಜಾತ್ಯತೀತ ವ್ಯಕ್ತಿ. ಇವತ್ತು ಜಮೀರಅಹ್ಮದ ಖಾನ್ ಮುಸಲ್ಮಾನರಿಗಿಂತಲೂ ಹೆಚ್ಚು ಅನೇಕ ಇನ್ನಿತರ ಧರ್ಮದವರು ಅವ್ರ ಕಚೇರಿಗೆ ಬರ್ತಾರ. ಅಲ್ಲಿ ಹೋಗಿ ಒಮ್ಮೆ ಚಾಮರಾಜಪೇಟೆಯ ಶಾಸಕರ ಕಚೇರಿಗೆ ಹೋಗಿ ನೋಡ್ರಿ, ಅಲ್ಲಿ ಗನ್ಮ್ಯಾನ ಕಾಯ್ತಾನ, ಆಪ್ತ ಕಾರ್ಯದರ್ಶಿ ಕರಿತಾನ, ಚಹಾ ಕೂಟ ಮಾಡ್ತಾರ. ಜಮೀರಅಹ್ಮದ ಖಾನ್ ಈ ಟೈಮ್ದಾಗ ಬರ್ತಾರ, ಭೇಟಿಯಾಗ್ರಿ ಅಂತೇಳಿ ಪ್ರತ್ಯೇಕ ಹೆಣ್ಮಕ್ಕಳಿಗೆ ವ್ಯವಸ್ಥೆ ಮಾಡ್ಯಾರ. ಇವನೆಂಥ ಜಮೀರಅಹ್ಮದ ಖಾನ್, ಇಂಥ ಶಾಸಕನ ಕಳ್ಕೊಳಕ ಸಾಧ್ಯವಿಲ್ಲ. ದೇವರವರಿಗೆ ಬರುವ 2023 ಮೇ ಚುನಾವಣೆಯಲ್ಲಿ 50,000 ಲೀಡ್ದಿಂದ ತರ್ತಾರ. ದೊಡ್ಡ ಉನ್ನತ ಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಎಸ್ಕಾಟ್ ಮಂತ್ರಿ ಸ್ಥಾನ ಕೊಡ್ತಾರ. ಇದೇ ಸಿದ್ದರಾಮಯ್ಯ ವಚನ ಕೊಟ್ಟಾರ. ಸಿದ್ದರಾಮಯ್ಯನ್ನು ಆರಿಸಿ ತರುವ ಸಲುವಾಗಿ ತನ್ನ ಕ್ಷೇತ್ರವನ್ನು ಬಿಟ್ಟು ಕೊಡಲಿಕ್ಕೆ ತಯಾರಾದಂಥ ಉದಾರ ಮನಸ್ಸಿನ ಜಮೀರಅಹ್ಮದ ಖಾನ್ ಅಂತ ಶಾಸಕ ಸಿಗ್ತಾನ್ರಿ. ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿಯ ಕೊನೆಯ ಕ್ಷೇತ್ರ ಅರಭಾವಿಯಲ್ಲಿ ಒಬ್ಬ ದಾನಶೂರ ಕರ್ಣ ಬಾಲಚಂದ್ರ ಜಾರಕಿಹೊಳಿ ಸಿಗ್ತಾನೆ ನಿಮಗ. ಉಳಿದಂತೆ ಎಲ್ಲ ಶಾಸಕರು ಸಹಿತ ಈ ಇಬ್ಬರು ಶಾಸಕರ ಪ್ರೇರಣೆಯೊಂದಿಗೆ ಸರ್ಕಾರಿ ಕೆಲಸ ದೇವರ ಕೆಲಸ ಬಡವರ ಕೆಲಸ ಅಂಥೇಳಿ ವಾಗ್ದಾನ ಮಾಡಿದರೆ ಮಾತ್ರ ಅದು ರಾಜಕೀಯ. ಇಲ್ದಿದ್ರೆ ನೀವು ಸಂಪತ್ತು ಮಾಡಲಿಕ್ಕೆ, ನೀವು ಹಣ ಮಾಡಲಿಕ್ಕೆ, ರಾಜಕಾರಣ ಮಾಡಲಿಕ್ಕೆ ಹೋದರೆ ಆ ಸಂಪತ್ತು ನಿಮ್ಮದು ಇಂದಿಲ್ಲ ನಾಳೆ ನಷ್ಟವಾದೀತು ಅಂಥೇಳಿ ಕಡಕ ಕಾಕ ಈ ಎಚ್ಚರಿಕೆ ಮುಖಾಂತರ ಹೇಳಾಕತ್ತಾನ. ಹಂಗಾದ್ರೆ ಜಮೀರ್ ಅಹ್ಮದ್ ಖಾನ್ ಮತ್ತು ಬಾಲಚಂದ್ರ ಜಾರಕಿಹೊಳಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸಂಕ್ಷಿಪ್ತವಾಗಿ ಅನ್ಸ್ತೀರಿ ನನ್ನ ಜೊತೆ. ಕಾಕನ ಕಡಕ ಚಾನಲ್ ಲೈಕ್ ಮತ್ತು ಶೇರ್ ಮಾಡ್ರಿ. ಕಡಕ ಹೇಳ್ತಾನಂತ ಹೇಳಿ ನೇರವಾಗಿ ಫಾಲೋ ಮಾಡ್ಕೋತ ವಿಚಾರ ವಿನಿಮಯ ಮಾಡ್ರಿ. ಮತ್ತೆ ಸಾಮ್ರಾಜ್ಯ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಟೀ ಕೊಡಪ್ಪ. ಎಷ್ಟಾಗ್ತದೆ ವ್ಯಾಪಾರ? ಎಷ್ಟಾಗ್ತದೆ?
ಸಂದೀಪ, ಸಂದೀಪ, ಒಂದ್ ನಿಮಿಷ. ಸಂದೀಪ, ಒಂದ್ ನಿಮಿಷ. ಈಗ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀಯ? ಕೊಟ್ಟಿದ್ದಲ್ಲ ನಿನಗೆ ನಾನು.
ಆಯ್ತು, ಇನ್ನೊಂದ್ಸಲ ಬಂದ ಮಾತಾಡುತ್ತೆ. ಈಗ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗಿ ಬಂದವ್ರೆ ಸಾಹೇಬ್ರು.
ಅಯ್ಯೋ ಒಂದು 15,000 ಬಂಡವಾಳ ಹಾಕು.
ಗಾಡಿ ಕೊಡ್ತೀನಿ. ಇನ್ನೆಲ್ಲ ಖುಷಿನ ಸಾಹೇಬ್ರು ಬರಲಿಲ್ಲ ಬರಲಿಲ್ಲ ಅಂತ ಒದ್ದಾಡೋದು ಅಂತ. ಬಾ ನೀನು, ಈಚೆ ಬಾ ನೀನು.
ಇನ್ನು ಅಲ್ಲಿ ಹೋಗ್ಬಿಡು ನೀನು. ಕೆಲಸ ಮಾಡಿಲ್ಲ, ನಾನೇ ಕೆಲಸ ಮಾಡ್ಬಿಟ್ಟಿದ್ದೀನಿ.
ಇರೋಣ, ಒಂದ್ ನಿಮಿಷ.
ಮನೆಯವರು ಎಲ್ಲಿದ್ದಾರೆ? ಏ, ಪದ್ಮ. ಖಾಲಿ ಮಾಡಿದ್ರಮ್ಮ ಅವರು. ಯಾವಾಗ? ಈಗ ಕೊಟ್ಬಿಡಿ, ಅವ್ರು ಖಾಲಿ ಮಾಡ್ಬಿಡಿ. ಯಾವ ಖಾಲಿ ಮಾಡ್ತಾರೆ ಅವರು? ಕೊಟ್ಬಿಡಿ ಅವ್ರಿಗೆ. ತಗೊಳಪ್ಪ. ದೇವ್ರು ನಾನು ಹೇಳ್ದಂಗೆ ನಾನು ಕೊಡ್ತೀನಿ.
ಅಣ್ಣ, ಅಣ್ಣ.
ಸ್ವಲ್ಪ ಅಳ್ಬಾರ್ದು, ಸುಮ್ನಿರು.
ಆಯ್ತಮ್ಮ, ಓಕೆ.
ಅಳ್ಬಾರ್ದು, ಅಳ್ಬಾರ್ದು ಮಗಳೇ. ಅಳ್ಬಾರ್ದು, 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 ಅಳ್ಬಾರ್ದು. ನೋಡು, ನಿನ್ನ ಹತ್ರ ತಾಯಿನೂ ಅಂತಾರೆ. ಸುಮ್ನಿರೋ.
ಸುಮ್ಗಿರಮ್ಮ, ಧೈರ್ಯವಾಗಿ ನಾವೆಲ್ಲ ಇಲ್ವಾ?
ನೋಡಮ್ಮ, ಅದು ಹೇಳ್ತಾ ಇದೀನಿ ಪದ್ಮ, ನಿಮ್ಮೆಲ್ಲ ಮುಂದೆ ಹೇಳ್ತಾ ಇದೀನಿ, ಮಕ್ಳಿಗೆ ಮದ್ವೆಗೂ ನಾನು ಇರ್ತೀನಿ, ಅವಾಗೂ ನಾನು ಇರ್ತೀನಿ.
ಸರಿನಾ?
ಅವಾಗೂ ನಾನು ಇರ್ತೀನಿ. ಏನಪ್ಪ, ಮಕ್ಳ ಮದ್ವೆಗೂ ನಾನು ಇರ್ತೀನಿ.
ತಗೊಂಡ್ರಿ ಜಲ್ದಿ.
ಇರಿ ಇರಿ ಇರಿ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ಕುಮಾರ ಆಸೆಯಲ್ಲಿ ಆಸೆ ಇಟ್ಟು ಎಲ್ಲ ಸರಿ ಮಾಡ್ಕೊ, ಅದು ನನ್ನ ಜವಾಬ್ದಾರಿ. ಆಯ್ತು ಮಗ, ಆಯ್ತು ಮಗ, ಆಯ್ತು. ಬಾ ರಾಮ, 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 ಬಾಮ.